ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 91. ಲೇಖಕರು ಕೈಸರ್ ಜಹಾ. ಕಾವ್ಯಾಳನ್ನು ನೋಡಿ ಚಾಂದಿನಿ ಮುಖ ಸಿಂಡರಿಸಿಕೊಂಡಾಗ, ಅಂದಹಾಗೆ ನಿನ್ನ ಬಳಿ ಒಂದು ಪ್ರಶ್ನೆ ಕೇಳಬೇಕು ಎಂದಾಗ ಚಾಂದಿನಿಯು, ಈಗ ಅದನ್ನೇ ತಾನೇ ನೀನು ಮಾಡ್ತಾ ಇರೋದು, ಏನು ಕೇಳು ಎನ್ನುವಳು. ನಿನ್ನ ಮತ್ತು ವಿನೋದ್ ಮಧ್ಯೆ ಫಿಸಿಕಲ್ ರಿಲೇಷನ್ ಎನ್ನುವಾಗ, ನನ್ನ ಏನು ಅಷ್ಟೊಂದು ಚೀಪ್ ಅಂದ್ಕೊಂಡಿದ್ದೀಯಾ, ವಿನೋದ್ ಏನು ಆ ರೀತಿ ಹುಡುಗ ಅಲ್ಲ ಎನ್ನುವಾಗ, ಮತ್ತೆ ಇನ್ನೆಂತಹ ಹುಡುಗ ಹೇಳು ಕೇಳೋಣ ಎನ್ನುವಳು ಕಾವ್ಯ. ನೋಡು, ನಿನಗೆ ಅದೆಲ್ಲ ಬೇಕಿಲ್ಲ. ಮಗು ಹುಟ್ಟಿದ ಮೇಲೆ ಮಗುವನ್ನು ಪ್ರತೀಕ್ಗೆ ನೀಡಿ ಡಿವೋರ್ಸ್ ತಗೊಂಡು ವಿನೋದ್ ಜೊತೆ ಮದುವೆ ಮಾಡಿಕೊಳ್ಳುತ್ತೇನೆ ಎನ್ನುವಳು. ಮದುವೆ ಮಾಡಿಕೊಳ್ಳೋ ಮುಂಚೆ ಅವನ ಫ್ಯಾಮಿಲಿ ಬಗ್ಗೆ ಮತ್ತು ಅವನ ಬಗ್ಗೆ ಎಲ್ಲ ತಿಳ್ಕೋಬೇಕು ತಾನೇ ಎನ್ನುವಳು ಕಾವ್ಯ. ಆಗ ಚಾಂದಿನಿಯು, ನನಗೆ ಅದರ ಬಗ್ಗೆ ಎಲ್ಲ ಗೊತ್ತು, ಅವರಿಗೂ ನನ್ನ ಬಗ್ಗೆ ಎಲ್ಲ ಗೊತ್ತು. ಅಷ್ಟಕ್ಕೂ ನಾನು ಅವರನ್ನು ಮದುವೆ ಆಗುತ್ತಾ ಇರೋದು ಅವರ ಫ್ಯಾಮಿಲಿನ ಅಲ್ಲ. ನನ್ನ ಮೊದಲನೇ ಮದುವೆ ಬಗ್ಗೆ ಹಾಗೆ ಪ್ರತೀಕ್ ಮನೆಯವರ ಬಗ್ಗೆ, ಅವರು ನನ್ನ ಜೊತೆ ನಡೆದುಕೊಂಡಿರುವ ಬಗ್ಗೆ ಎಲ್ಲ ಗೊತ್ತು ಎನ್ನುವಾಗ ಕಾವ್ಯ ಮನಸ್ಸಿನಲ್ಲಿಯೇ, ಅವರು ನಿನ್ನ ಜೊತೆ ಅಲ್ಲ, ನೀನು ಅವರ ಜೊತೆ ನಡೆದುಕೊಂಡಿರುವುದು ಗೊತ್ತಾದರೆ ವಿನೋದ್ ಇಲ್ಲಿಂದಲೇ ಪಲಾಯನ ಮಾಡುತ್ತಾನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು, ಎನಿವೆ ಕಂಗ್ರಾಟ್ಸ್, ಹೊಸ ಹುಡುಗ ಸಿಕ್ಕಿದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೆ ಸಂಬಳ ಎಂದು ಹೇಳುತ್ತಿರುವಾಗಲೇ, ಸಂಬಳ ಮಾತ್ರ ಅಲ್ಲ, ಅವರದು ಬಿಸ್ನೆಸ್ ಸಹ ಇದೆ, ಹಾಗೆಯೇ ಬೆಂಗಳೂರಿನಲ್ಲಿ ಎಷ್ಟೋ ಎಕರೆ ಜಮೀನು ಇದೆ. ಒಟ್ಟಿನಲ್ಲಿ ನಾನು ಆಸೆಪಟ್ಟ ಹಾಗೆ ಲೈಫ್ ನನಗೆ ಸಿಕ್ಕಿತು, ಆರಾಮವಾಗಿ ಲಕ್ಸುರಿ ಜೀವನ ನಡೆಸುತ್ತೀನಿ ಎಂದಾಗ, ಸರಿ ನಿನ್ನ ಮದುವೆಗೆ ನನ್ನ ಕರೆಯೋದನ್ನು ಮರಿಬೇಡ, ಬರ್ತೀನಿ ಎಂದು ಹೇಳಿದವಳು ತನ್ನ ತಂದೆ ತಾಯಿಯ ಬಳಿ ಬಂದು, ಆಕೆಗೆ ಏನೂ ಹೇಳಬೇಡಿ, ನಾನು ಪ್ರತೀಕ್ ಬಳಿ ಮಾತನಾಡುತ್ತೇನೆ, ಎಲ್ಲ ಸರಿ ಹೋಗೋದು, ನೀವು ಆರಾಮವಾಗಿರಿ ಎಂದು ಹೇಳಿದವಳು ತನ್ನ ತಾಯಿಯೊಂದಿಗೆ, ಹೇಗಾದರೂ ಮಾಡಿ ಆಕೆಯ ಮೊಬೈಲ್ನಿಂದ ಆ ಹುಡುಗನ ನಂಬರ್ ತೆಗೆದುಕೊಡಿ, ವಿನೋದ್ ಅಂತ ಅವನ ಹೆಸರು ಎಂದು ಹೇಳಿದವಳು ಅಲ್ಲಿಂದ ಹೊರಡುವಳು. ಕಾವ್ಯ ಹೇಳಿದ್ದ ಮಾತುಗಳು ಪ್ರತೀಕ್ ಮನಸ್ಸಿನಲ್ಲಿ ಬಹಳ ಪ್ರಭಾವ ಬೀರಿರುವುದು.
ಹಗಲು ರಾತ್ರಿ ಅದರ ಬಗ್ಗೆ ಯೋಚನೆ ಮಾಡುವನು. ಹೌದು, ತಾನು ಚಾಂದಿನಿಯ ಬೇಕೆಂದು ಇಷ್ಟಪಟ್ಟು ಮದುವೆಯಾದ ಮೇಲೆ ಕೆಲವೇ ದಿನಗಳಲ್ಲಿ ಸಂಬಂಧ ಮುರಿದುಕೊಳ್ಳುವುದು ಹೇಗೆ? ಹೌದು, ಕಾವ್ಯ ಹೇಳಿದ ಹಾಗೆ ಆಕೆಗೆ ಬುದ್ಧಿ ಸಮಾಧಾನ ಎಲ್ಲವೂ ಕಡಿಮೆ ಇದೆ. ನಾನು ಆಕೆಯನ್ನು ಬೇರೆಯವರಿಗೆ ಬಿಟ್ಟುಕೊಡುವುದು ಸರಿಯೇ ಎಂದು ಯೋಚಿಸುವನು. ಹಾಗೆಯೇ ಆಕೆ ತನ್ನ ತಂದೆ ತಾಯಿಯನ್ನು ಸರಿಯಾಗಿ ಇನ್ನೂ ಸ್ವೀಕರಿಸಿಯೇ ಇಲ್ಲ. ಅವರ ಜೊತೆ ಹೇಗೆ ವರ್ತಿಸಬೇಕು ಎಂಬುದೂ ಅವಳಿಗೆ ತಿಳಿದಿಲ್ಲ ಎಂದು ಯೋಚಿಸಿದಾಗ ಆಕೆಗಿಂತ ದೊಡ್ಡವನಾಗಿದ್ದರೂ ನಾನೇ ನಿರ್ಧಾರಗಳನ್ನು ಸರಿಯಾಗಿ ಮಾಡಿಲ್ಲ. ಕೆಲವೊಂದು ಸಲ ನನ್ನ ಮನಸ್ಸೇ ಚಂಚಲತೆಯಿಂದ ಕೂಡಿದ್ದು ನಾನೇ ಒಂದು ಸಲ ಕಾವ್ಯ ಬೇಕು, ಮತ್ತೊಮ್ಮೆ ಚಾಂದಿನಿ ಬೇಕು ಎಂದು ಬಯಸಿರಬೇಕಾದರೆ ಆಕೆ ಹಣ ಬೇಕು, ಒಳ್ಳೆ ಜೀವನ ಬೇಕು ಎಂದು ಯೋಚಿಸಿದ್ದು ತಪ್ಪಲ್ಲ. ಆದರೆ ಬೇರೆಯವನ ಜೊತೆ ಸಂಬಂಧ ಬೆಳೆಸೋದು ತಪ್ಪು. ಇರಲಿ, ಇನ್ನೂ ಕಾಲ ಮಿಂಚಿಲ್ಲ. ಕಾವ್ಯ ಹೇಳಿದ ಹಾಗೆ ಆಕೆಯನ್ನು ನಾನೇ ಸರಿದಾರಿಗೆ ತರಬೇಕು. ಹುಟ್ಟುವ ನನ್ನ ಮಗುವಿಗೆ ತಂದೆ ತಾಯಿ ಇಬ್ಬರ ಪ್ರೀತಿಯೂ ಸಿಗಬೇಕು. ಯಾವ ತಪ್ಪು ಮಾಡದ ನನ್ನ ಮಗುವಿಗೆ ಏಕೆ ಸುಮ್ಮನೆ ಶಿಕ್ಷೆ ನೀಡಬೇಕು ಎಂದು ಯೋಚಿಸುತ್ತಿರುವಾಗ ಕಾವ್ಯ ಕಾಲ್ ಬರುವುದು. ಆಕೆ ಈಗಲೇ ಮೀಟ್ ಆಗಲು ಬನ್ನಿ ಪ್ರತೀಕ್ ಎಂದಾಗ ಸರಿ ಎಂದವನು ಆಕೆ ಹೇಳಿದ್ದ ಸ್ಥಳಕ್ಕೆ ಬರುವನು. ಟೇಬಲ್ ಪಕ್ಕ ಕುಳಿತಾಗ ಕಾವ್ಯ ಮುಂದುವರೆದು, ಪ್ರತೀಕ್ ಏನಾದರೂ ಆರ್ಡರ್ ಮಾಡಿ ಎಂದಾಗ ನನಗೇನು ಬೇಡ, ಕಾಫಿ ಸಾಕು ಎನ್ನುವನು. ಆಕೆಯೂ ಸಹ ಕಾಫಿ ಸಾಕು ಎಂದು ಆರ್ಡರ್ ಮಾಡಿದವಳು, ಹೇಳಿ ಪ್ರತೀಕ್, ಏನು ಯೋಚನೆ ಮಾಡಿದ್ದೀರಾ ಎಂದು ಕೇಳಿದಾಗ, ನೀವು ಕಾಲ್ ಮಾಡಿದಾಗ ನಾನು ಅದರ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ನೀವು ಹೇಳಿದ ಹಾಗೆಯೇ ಚಾಂದಿನಿಯನ್ನು ಬೇರೆಯವರಿಗೆ ಬಿಟ್ಟುಕೊಡಬಾರದು ಅಂತ ತೀರ್ಮಾನ ಮಾಡಿದ್ದೇನೆ. ಹೇಗಿದ್ದರೂ ಸರಿ ಅವಳನ್ನು ಸರಿದಾರಿಗೆ ತರಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ತುಂಬ ಒಳ್ಳೆಯದು. ಎಲ್ಲಿ ನೀವು ಇಲ್ಲ ಚಾಂದಿನಿ ನನಗೆ ಬೇಡ ಅಂತ ಹೇಳುತ್ತೀರಾ ಅಂದುಕೊಂಡಿದ್ದೆ. ಬಹು ಮುಖ್ಯವಾದ ಇನ್ನೊಂದು ವಿಷಯ ಎಂದರೆ ಚಾಂದಿನಿ ಅವನ ಜೊತೆ ಹೆಚ್ಚಾಗಿ ಮುಂದುವರೆದಿಲ್ಲ ಎಂದು ಸಂಕೋಚದಿಂದ ಹೇಳಿದಾಗ ಆಕೆಯ ಸಂಕೋಚ ಅರ್ಥ ಮಾಡಿಕೊಂಡ ಪ್ರತೀಕ್, ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ ಕಾವ್ಯ, ನಾನೇನು ಅವಳ ಶೀಲದ ಬಗ್ಗೆ ಅನುಮಾನ ಪಡೋದಿಲ್ಲ. ಚಾಂದಿನಿ ಆ ರೀತಿ ಕೀಳು ಮಟ್ಟಕ್ಕೆ ಇಳಿಯೋದಿಲ್ಲ ಎನ್ನುವ ಭರವಸೆ ನನಗೆ ಇದೆ ಎಂದಾಗ ಅವನಿಂದ ಈ ರೀತಿಯ ಮಾತುಗಳನ್ನು ಕೇಳಿದ ಕಾವ್ಯಳಿಗೆ ಒಂದು ರೀತಿಯ ಸಂತೋಷ ಎನ್ನಿಸುವುದು. ಆದರೂ ಅವರ ಮನೆಯವರು ಏನು ಹೇಳಿಕೊಳ್ಳುವರೋ ಎಂದು ಅಂಕಲ್ ಆಂಟಿಗೆ ನೀವೇ ಹೇಳಿಕೊಳ್ಳಬೇಕು ಪ್ರತೀಕ್ ಎಂದಾಗ ಸರಿ ಎನ್ನುವನು.
ಸ್ವಲ್ಪ ಸಮಾಧಾನ ಪಟ್ಟುಕೊಂಡವಳು, ಪ್ರತೀಕ್, ಈಗ ನೀವು ಏನು ಮಾಡಬೇಕು ಎಂದರೆ ಮೊದಲು ಚಾಂದಿನಿಯನ್ನು ಮೀಟ್ ಆಗಿ ಎಂದು ಹೇಳಿದವಳು ತುಂಬ ಸಮಯ ಏನೇನು ಮಾಡಬೇಕು ಎಂದು ಹೇಳಿಕೊಡುವಳು. ಅದನ್ನೆಲ್ಲ ಕೇಳಿಕೊಂಡ ಪ್ರತೀಕ್, ಸರಿ ಕಾವ್ಯ, ನೀವು ಹೇಗೆ ಹೇಳುತ್ತೀರೋ ಹಾಗೆ ಮಾಡುತ್ತೇನೆ. ಹೇಗಾದರೂ ಸರಿ ನನ್ನ ಮಗುವಿಗೋಸ್ಕರ ಚಾಂದಿನಿಯನ್ನು ತಿದ್ದಿ ಸರಿಪಡಿಸುತ್ತೇನೆ. ಎನಿವೇ thank you ಕಾವ್ಯ ಎಂದಾಗ, ಸರಿ ನಾನಿನ್ನು ಹೊರಡುತ್ತೇನೆ ಎಂದು ಹೇಳಿದವಳು ಅಲ್ಲಿಂದ ಆಟೋ ಹಿಡಿದು ಹೋಗುವಳು. ಸಂಗೀತ ಚಾಂದಿನಿಯ ಫೋನಿನಿಂದ ಆ ಹುಡುಗನ ನಂಬರ್ ಪಡೆಯಲು ನೋಡುವರು. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವನ ನಂಬರ್ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಎಷ್ಟೋ ಸಲ ಚಾಂದಿನಿ ವಾಶ್ರೂಮಿಗೆ ಹೋಗಿದ್ದಾಗ ನಂಬರ್ ತೆಗೆಯಲು ಪ್ರಯತ್ನಿಸುವರು. ಆದರೆ ಚಾಂದಿನಿ ಮೊಬೈಲ್ ಲಾಕ್ ಮಾಡಿದ ಕಾರಣ ಏನೊಂದು ಪಡೆಯಲು ಸಾಧ್ಯವಾಗುವುದಿಲ್ಲ. ಏನು ಮಾಡುವುದೆಂದು ಯೋಚಿಸಿದ ಇಬ್ಬರು ಅಂದು ಒಂದು ಸಣ್ಣ ಡ್ರಾಮಾ ಮಾಡಲು ತೀರ್ಮಾನಿಸಿಕೊಳ್ಳುವರು. ಚಾಂದಿನಿ ಹಾಲಿನಲ್ಲಿ ಕುಳಿತಿರುವಾಗ ಹಾಲಿಗೆ ಬರುತ್ತಿದ್ದ ಸಂಗೀತ ಸುಮ್ಮನೆ ತಲೆ ಸುತ್ತಿ ಬೀಳುವ ಹಾಗೆ ನಾಟಕವಾಡುವರು. ಸೋಫಾದ ಮೇಲೆ ಬೀಳುವ ಸಂಗೀತಾರವರನ್ನು ನೋಡಿದ ಮನೋಹರ್, ಸಂಗೀತ ಏನಾಯ್ತು ಎಂದು ಗಾಬರಿಯಿಂದ ನೀರು ತರಲು ಒಳ ಹೋಗುವರು. ಚಾಂದಿನಿಯು ಮಮ್ಮಿ ಮಮ್ಮಿ ಎಂದು ಎದ್ದು ಬಂದು ಅವರ ಪಕ್ಕ ಕುಳಿತವಳು ಅವರನ್ನು ಎಬ್ಬಿಸಲು ನೋಡಿದಾಗ ಸಂಗೀತ ಕಣ್ಣು ಮುಚ್ಚಿಯೇ ಇರುವರು. ಗಾಬರಿಯಿಂದಲೇ ಒಂದು ಲೋಟ ನೀರನ್ನು ತಂದ ಮನೋಹರ್ ಸುಮ್ಮನೆಯಾದರೂ ಸಂಗೀತರವರ ಮುಖದ ಮೇಲೆ ಸ್ವಲ್ಪ ಸ್ವಲ್ಪವೇ ಚಿಮುಕಿಸುವರು. ಆಗಲೂ ಸಂಗೀತ ಎದ್ದೇಳದೆ ಇದ್ದಾಗ ಮನೋಹರ್ ರವರು, ಚಾಂದಿನಿ ಡಾಕ್ಟರ್ಗೆ ಕಾಲ್ ಮಾಡು ಎಂದು ಗಾಬರಿಯಲ್ಲಿ ಹೇಳಿದಾಗ ಸರಿ ಎಂದವಳು ಕಾಲ್ ಮಾಡಲು ಲಾಕ್ ಓಪನ್ ಮಾಡಿದಾಗ ಪಕ್ಕವೇ ಇದ್ದ ಸಂಗೀತ ಕಿರುಗಣ್ಣಿನಲ್ಲಿ ಅದನ್ನೆಲ್ಲ ನೋಡಿಕೊಂಡಿರುವರು. ಇನ್ನೇನು ಡಾಕ್ಟರ್ ಕಾಲ್ ರಿಸೀವ್ ಮಾಡಬೇಕು ಎನ್ನುವಾಗ ನಿಧಾನವಾಗಿ ಕಣ್ಣು ಬಿಟ್ಟಾಗ ಮನೋಹರ್ ರವರು, ಸಂಗೀತ ಏನಾಯ್ತು ನೋಡು, ಸುಮ್ಮನೆ ಜಾಸ್ತಿ ಸ್ಟ್ರೆಸ್ ಮಾಡಿಕೊಳ್ಳಬೇಡ, ಹೀಗೆ ನೀನು ಸ್ಟ್ರೆಸ್ ಮಾಡಿಕೊಂಡು ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ. ಚಾಂದಿನಿ ನಾನೇ ಆಮೇಲೆ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತೇನಮ್ಮ, ಅವಳು ಈಗ ಸ್ವಲ್ಪ ರೆಸ್ಟ್ ಮಾಡಲಿ, ನೀನು ಹೋಗಿ ರೆಸ್ಟ್ ಮಾಡು ಎಂದು ಹೇಳಿ ಅವರನ್ನು ಅಲ್ಲಿಂದ ರೂಮಿಗೆ ಕರೆದುಕೊಂಡು ಹೋಗುವರು. ಚಾಂದಿನಿಯು ಗಾಬರಿಯಿಂದಾಗಿ ತುಂಬ ಆಘಾತಕ್ಕೊಳಗಾಗಿದ್ದಳು. ಆದ್ದರಿಂದ ತಾನೂ ಸಹ ಸ್ವಲ್ಪ ಸಮಯ ಮಲಗೋಣ ಎಂದು ರೂಮಿಗೆ ಹೋಗುವಳು. ಆಕೆ ಹೋದ ಸ್ವಲ್ಪ ಸಮಯಕ್ಕೆ ಇಬ್ಬರು ಆಕೆಯ ರೂಮಿನ ಬಾಗಿಲ ಬಳಿ ನಿಂತು ಆಕೆ ಮಲಗಿ ಗಾಢ ನಿದ್ರೆಯಲ್ಲಿರುವುದನ್ನು ಖಚಿತಪಡಿಸಿಕೊಂಡ ಇಬ್ಬರು ನಿಧಾನವಾಗಿ ಆಕೆಯ ಮಂಚದ ಮೇಲಿದ್ದ ಮೊಬೈಲ್ ತೆಗೆದುಕೊಳ್ಳುವರು. ಲಾಕ್ ಓಪನ್ ಮಾಡಿ ವಾಟ್ಸಪ್ನಿಂದ ನಂಬರ್ ತೆಗೆದುಕೊಂಡು ಫೋನನ್ನು ಹಾಗೆಯೇ ಇಟ್ಟು ಬಿಡುವರು. ನಂತರ ಅಲ್ಲಿಂದ ಕೆಳಗೆ ಬರುವರು. ನಂಬರ್ ದೊರೆತ ಸಂತೋಷದಿಂದ ಕಾವ್ಯಾಳಿಗೆ ಕಾಲ್ ಮಾಡಿ ತಾವು ಮಾಡಿದ ನಾಟಕವನ್ನು ಎಲ್ಲವನ್ನು ಹೇಳಿ ನಗುವರು. ಅಮ್ಮ ಜೋಪಾನ, ಅವಳು ನಿಮ್ಮ ನಗುವನ್ನು ಕೇಳಿಸಿಕೊಂಡು ಬಿಟ್ಟಾಳು ಎನ್ನುತ್ತಾ ಕಾವ್ಯ ಕೂಡ ನಗುವಳು. ಚಾಂದಿನಿಯ ಚಿಂತೆಯಲ್ಲಿ ತನ್ನ ತಂದೆ ತಾಯಿ ಕಳೆದುಕೊಂಡಿರುವ ಖುಷಿಯನ್ನು ನೆನಪಿಸಿಕೊಂಡು ಬೇಸರ ಪಡುವಳು. ಆದರೂ ಸದ್ಯ ತುಂಬ ದಿನಗಳ ಬಳಿಕ ಮುಕ್ತವಾಗಿ ನಕ್ಕರಲ್ಲ ಸಾಕು ಎಂದು ನಂಬರ್ ತೆಗೆದುಕೊಂಡವಳು ತನ್ನ ತಂದೆ ತಾಯಿಗೆ ಆರಾಮವಾಗಿರಿ, ಎಲ್ಲ ಸರಿ ಹೋಗುತ್ತೆ ಎಂದು ಧೈರ್ಯ ಹೇಳಿ ಕಾಲ್ ಕಟ್ ಮಾಡಿದಳು. ಮುಂದುವರಿಯುತ್ತದೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.